ನೂರ ಎಪ್ಪತ್ತೈದು ಚೀಲ.
ನೂರ ಎಪ್ಪತ್ತು ಚೀಲ ಹತ್ತು ಚೀಲಕ್ಕೆ.
ಹಾಂ ಹಾಂ
ಸರಿ, ಎಷ್ಟು ಬಂತು?
ಹಾಂ ಹಾಂ ಐದು ಲಕ್ಷದ ನಲವತ್ತು ಸಾವಿರ ದುಡ್ಡಾಗಿದೆ.
ಒಂದು ಲಕ್ಷ ಬಂತಾ? ಎಷ್ಟು ಎಷ್ಟು ಬಂತು? ಹೌದಲ್ಲ, ಪರವಾಗಿಲ್ಲಲ್ಲ.
ಇದರಲ್ಲಿ ಎಷ್ಟಾಗಬೇಕು ಅಂದ್ಕೊಂಡಿದ್ಯಾ?
ಹಾಂ
ಇದು ನಾನು ನೂರು ಚೀಲ ಅಂದಾಜು ಕಟ್ಟಿದ್ದೀನಿ ಇಷ್ಟಕ್ಕೆ, ನೂರು.
ಹಾಂ ಹಾಂ
ಇನ್ಮೇಲೆ ವ್ಯವಸಾಯ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕೀಗ.
ಜಾಸ್ತಿ ಹಾಕೊಂಡು ಹೋಗ್ಬೇಕೆ.
ಹ್ಞೂ, ನಾಳೆಯಿಂದ ಅಲ್ಲ, ಇನ್ನು ವ್ಯವಸಾಯ ಮಾಡೋಕ್ಕೆ ನಾಳೆಯಿಂದ ಗೊಬ್ಬರ, ಔಷಧಿ, ಮೆಡಿಷನ್ನು ಎಲ್ಲ ಸ್ಟಾರ್ಟ್ ಮಾಡೋದು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಇಷ್ಟಕ್ಕೆ ಎಷ್ಟು ಹದಿಮೂರು ಮೂಟೆ ಹಾಕಿದ್ದೀನಿ ಇದು ಸಮೃದ್ಧಿ.
ಹದಿಮೂರು ಮೂಟೆ ಹಾಕಿದ್ದೀರಾ?
ಹ್ಞೂ,
ಮತ್ತು ಮೂರು ವರ್ಷದಿಂದ ಹಾಕ್ತಾಯಿದ್ದೀರಲ್ಲ?
ಮೂರು ವರ್ಷಕ್ಕೆ ಐದು ವರ್ಷ ಆಯಿತು. ನಾನು
ಐದು ವರ್ಷದಿಂದನೇ.
ನಾನು ಅಂಗಡಿ ಗೊಬ್ಬರನೇ ಹಾಕಿಲ್ಲಲ್ಲ, ಒಂದು ಇಡೀ ಒಂದು ಕಾಳು ಹಾಕಿಲ್ಲ ಇನ್ನು ಅಂಗಡಿ ಗೊಬ್ಬರ.
ಹ್ಞೂ
ಹತ್ತು ಇಪ್ಪತ್ತಾರು ಇಪ್ಪತ್ತೈದು ಕೆ ಜಿ ಅಷ್ಟೇ ಮಣ್ಣು ಟೆಸ್ಟಲ್ಲಿ ಬಂದಿರೋದು.
ಹ್ಞೂ ಹಾಂ
ಅಷ್ಟು ಬಿಟ್ರೆ ಯಾವುದಿಲ್ಲ.
ಮಣ್ಣು ಟೆಸ್ಟೆಲ್ಲ ನಮ್ಮ ಸಾರೇ ಮಾಡಿಕೊಡ್ತಾರಲ್ಲ.
ಹಾಂ, ತಿಪ್ಟೂರು ತಿಪ್ಟೂರಲ್ಲಿ ಮಾಡಿಸೋದು ವರ್ಷ ವರ್ಷ.
ಹಾಂ ಹಾಂ ಹ್ಞೂ
ಮಳೆ ಇಲ್ಲ ಅಂದ್ರೆ ಇಷ್ಟಕ್ಕೆ ಕೆಲಸ ಮುಗ್ಸಿರೀವಿ ಇದು.
ಹಾಂ
ಮಳೆಯಿಂದ ವೆಯ್ಟ್ ಮಾಡ್ತಾ ಇತ್ತು.
ಮತ್ತು ಗ್ರ್ಯಾನ್ಯೂಲ್ಸ್ ಹಾಕಿದ್ರಲ್ಲ ಅಣ್ಣ?
ಹಾಂ,
ಹಾಂ, ಗ್ರ್ಯಾನ್ಯೂಲ್ಸ್ ಎಷ್ಟು ಚೀಲ ಹಾಕಿದ್ರಲ್ಲ? ಎರಡು ಅಲ್ಲ?
ಎರಡು ಎರಡು
ಹಾಂ, ಎರಡು ಹಾಕಿ.
ಹಚ್ಚಿಲ್ ಕೊಡೋದು ಎರಡಲ್ಲ ಅದು.
ಅದು ಹಾಕೋದ್ರಿಂದ ಅವೆಲ್ಲ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಅಂದರೆ ಹುಳದೆಲ್ಲ ಜಾಸ್ತಿ ಬರೋಲ್ಲ.
ಹಾಂ, ಹ್ಞೂ. ಹುಳ ನಾವು ಇಲ್ಲಿವರೆಗೂ ಒಂದು ಹುಳಿನ ಔಷಧಿ ಹೊಡೆದಿಲ್ಲ ಇನ್ನೂ.
ಹ್ಞೂ ಹ್ಞೂ
ಎಲ್ಲಾರು ಹುಳ ತಿಂದೈತಾ?
ಇಲ್ಲ ಇಲ್ಲ, ಗ್ರ್ಯಾನ್ಯೂಲ್ಸ್ ಯಾರು ಹಾಕಿದಾರೋ ಅವ್ರದ್ದು ಯಾರಿಗೂ ಹುಳನೇ ಬಂದಿಲ್ಲ.
ಹಾಂ, ಹ್ಞೂ
ಗ್ರ್ಯಾನ್ಯೂಲ್ಸ್ ಹಾಕ್ದಿದ್ದವ್ರಿಗೆ ಹುಳ ಬಂದಿರೋದು.
ಹ್ಞೂ. ಈಗ ನಾವೇನು ಮಾಡ್ತೀವಿ ಅಂದರೆ, ಈಗೆಲ್ಲ ಪಾತಿ ಎಲ್ಲ ಹೈಟ್ ಮಾಡಿಸ್ತೀನಿ ಈಗ.
ಹಾಂ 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 ಬೇಟ್ಗಳು.
ಈ ಒಂದ್ಸಲಿ, ಇನ್ನು ತಿರ್ಗಾ ಇನ್ನೊಂದು ತಿಂಗಳು ಬಿಟ್ಟು ಇನ್ನೊಂದ್ಸಲಿ, ತಿರ್ಗಾ ಇನ್ನೊಂದು ತಿಂಗಳು ಬಿಟ್ಟು ಇನ್ನೊಂದ್ಸಲಿ, ಪಾತಿ ಎಲ್ಲ ಇಷ್ಟು ಹೈಟ್ ಬರ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಗ ಇಷ್ಟು ಬರ್ತದೆ, ಪಾ ಒಂದಡಿ ಹೈಟ್ ಬರ್ತದೆ.
ಹ್ಞೂ ಬರುತ್ತೆ ಅದು ತೆಗೆದ್ರೆ.
ಹಾಂ
ನೀರಾಗಿ ಸರಾಗ ಹೋಗುತ್ತೆ, ನೀರು ಹೋಗುತ್ತೆ ಸರಾಗೋಗಿ.
ಹಾಂ ಹಾಂ. ಇನ್ಮೇಲೆ ವ್ಯವಸಾಯ ಮಾಡಬೇಕಿದು.
ಹ್ಞೂ
ಇಷ್ಟು ದಿವಸ ಮಾಡಿರೋದಲ್ಲ, ಅಂತೂ ಒಂದೊಂದು ಇನ್ನೂ ಕಡಿತಾ ಇದೆ ನೋಡಿ.
ಒಂದು ಹಂತಕ್ಕೆ ಬರುತ್ತೆ.
ಇನ್ನು ಬಂದೇ ಇಲ್ಲ ಇನ್ನು.
ಈಗ ಇಲ್ಲಿ ಈಗ ಬರ್ತದೆ ನೋಡಿ, ಇಲ್ಲಿ ಅದು ಜರ್ಮಿನೇಷನ್ ಆಗಿರಲ್ಲ.
ಇಲ್ಲಿ ಈಗ ಬರ್ತಾ ಉಂಟಲ್ಲ, ಇಲ್ಲಿ ಇಲ್ಲಿ ನೋಡಿಲ್ಲಿ.
ಹ್ಞೂ ಇಲ್ಲ, ಇಲ್ಲಿ ಬರ್ತಾ ಇದೆ, ಇಲ್ಲಿ ಇತ್ತಂತ ಐತೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ದದ್ದಾಗ ಉಂಟಲ್ಲ ನೋಡಿ, ಇಲ್ಲೆಲ್ಲ ದದ್ದಾಗೈತೆ ನೋಡಿ, ಇದು ದದ್ದಾಗೈತೆ.
ಹಾಂ ಹೌದೌದು. ಹ್ಞೂ ಹ್ಞೂ
ಬರ್ತದೆ ಯಾವುದು ನಾಲ್ಕು ದಿವಸ ಲೇಟ್ ಆದ್ರೂ ಯಾವುದು ತಪ್ಪಿಸ್ಕೊಳ್ಳೋದಿಲ್ಲ.
ಹಾಂ ಗೊಬ್ಬರ ಏನೇನು ಹೊಡೆದಿದ್ರಿ?
ಹಾಂ, ದನಿನ ಗೊಬ್ಬರ
ಗೊಬ್ಬರ ಯಾವ್ದು ಹಾಕಿದ್ರಿ? ಕೋಳಿ ಕೋಳಿ ಗೊಬ್ಬರ?
ಅವ್ಯಾವ ಹಾಕೋದಿಲ್ಲ ನಾವು.
ಹ್ಞೂ
ದನಿನ ಗೊಬ್ಬರ ಸಮೃದ್ಧಿ ಎರಡೇ, ಇನ್ಯಾವ ಗೊಬ್ಬರನೂ ಇಲ್ಲ.
ಹಾಂ ಹಾಂ
ನಾವಂದರೆ ಬೇರೆ ಜನ ಕರ್ಕೊಳ್ಳೋದಿಲ್ಲಲ್ಲ, ನಾವು ಎರಡೇ ಜನ ಮಾಡೋದು, ಗಂಡ ಹೆಂಡತಿ ಎರಡೇ ಜನ ಮಾಡೋದು.
ನೀವೇ ಮಾಡ್ತೀರಾ? ಹಾಂ
ನಾವೇನು ಬೇರೆ ಜನ ಯಾರನ್ನೂ ಕರ್ಕೊಳ್ಳೋದಿಲ್ಲ. ಅವ್ರು ಹೆಂಗೆ ಗೊತ್ತಾ, ಈ ಸತ್ಯ ಇರ್ತದಲ್ಲ, ಇದು ಮೂಟ ಮಾಡ್ತಾರೆ ಹಿಂಗೆ ಕೀಳುವಾಗ.
ಹಾಂ. ಹಂಗೆ ಮಾಡ್ಬಾರ್ದು, ತಿರ್ಗಾ ಹುಟ್ಟುತ್ತೆ.
ನಾವು ಹಂಗೆ ಮಾಡೋದಿಲ್ಲ, ನಾವೇ ತಗೊಳ್ಳೋದು, ನಾವೇ ತೆಗ್ದು ತೆಗ್ದು ಎಲ್ಲ ರೆಡಿ ಮಾಡ್ಕೋತೀವಿ.
ಹ್ಞೂ.
ಇಷ್ಟು ಮಳೆ ಹೋದ್ರು ಒಂಚೂರಾರು ನೀರು ನಿಂತೈತಾ?
ಇಲ್ಲ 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 ಇಲ್ಲ, ನೀವು ಪ್ಲೇಸೆಲ್ಲ ಚೆನ್ನಾಗಿ ಹುಡುಕಿ ಹಾಕ್ತೀರಲ್ಲ.
ಹಾಂ, ಹ್ಞೂ, ಅದನ್ನೇ ಮೇಯ್ನು ಬೇಕಾಗಿರೋದೇ ಅದು.
ಹಾಂ.